ಸರ್, ಇವತ್ತು ಇನಾಗ್ರೇಷನ್ ಬಗ್ಗೆ ಹೇಳ್ಬೋದು.
ಇಂದು ನಮ್ಮ ಕೇಂದ್ರ ಸರ್ಕಾರದ ವತಿಯಿಂದ ಜನ್ ಔಷಧಿ ದಿವಸ್ ಅಥವಾ ಜನ್ ಔಷಧಿ ದಿನಾಚರಣೆಯನ್ನು ಇಡೀ ರಾಷ್ಟ್ರದಲ್ಲಿ ಎಲ್ಲ ಕಡೆ ನಾವು ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಮಡಿಕೇರಿಯಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮುಗಿಸಿ ಇವಾಗ ನಮ್ಮ ಮೈಸೂರಿನಲ್ಲಿ ಜನೌಷಧಿ ಕೇಂದ್ರಗಳಿಗೆ ಭೇಟಿ ನೀಡಿ ಇಲ್ಲಿ ಯಾರು ಯಾರ ಕೈಯಲ್ಲಿ ಬಿಸ್ನೆಸ್ ನಡೀತಾ ಇದೆ ಅವ್ರನ್ನ ಭೇಟಿಯಾಗುವಂಥದ್ದು, ಅವ್ರಿಗೂ ಕೂಡ ಒಂದು ಶುಭ ಕೋರುವಂಥದ್ದು ಮತ್ತು ಇಲ್ಲಿ ಯಾರ್ಯಾರು ಫಲಾನುಭವಿಗಳಿದ್ದಾವೆ ಅವ್ರಿಗೂ ಸಹ ಒಂದು ಶುಭಾಶಯಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಯಾವ ರೀತಿ ಲಾಭ ಆಗ್ತಾ ಇದೆ ಅಂತ ಕೂಡ ಒಂದು ಚರ್ಚೆ ಮಾಡುವಂಥದ್ದು ದೃಷ್ಟಿಯಲ್ಲಿ ಬಂದಿದ್ದೀವಿ. ಯಶಸ್ವಿಯಾಗಿರುವಂಥದ್ದು ಯೋಜನೆಗಳಲ್ಲಿ ಇದು ಭಾಳ ಯಶಸ್ವಿಯಾಗಿದೆ. ಈ ನಮ್ಮ ಪ್ರಧಾನಮಂತ್ರಿ ಜನೌಷಧಿ ಏನು ಕೇಂದ್ರಗಳಿದ್ದಾವೆ, ಸುಮಾರು ಏನು 15,000ಗಿಂತ ಹೆಚ್ಚು ಏನು ಡ್ರಗ್ಸ್ಗಳಿದ್ದಾವೆ, ಔಷಧಿಗಳಿದ್ದಾವೆ. ಇದರಲ್ಲಿ ಸಬ್ಸಿಡಿಯಾಗಿ ಎಲ್ಲರಿಗೂ ಸಿಗ್ತಾ ಇದ್ದಾವೆ. ಅದರ ಜೊತೆಗೆ 50ರಿಂದ 80ರಷ್ಟು ಒಂದು ಶೇಕಡ ಕಮ್ಮಿ ರೇಟಲ್ಲಿ ಇದು ಜನರಿಗೆ ಸಿಕ್ಕತ್ತೆ, ಫಲಾನುಭವಿಗಳಿಗೆ. ಅದರ ಜೊತೆಗೆ ಎಲ್ಲಕ್ಕಿಂತ ಮುಖ್ಯವಾಗಿ ಇಲ್ಲಿ ಒಂದು ರೀತಿಯ ಒಂದು ಸುಮಾರು 2047 ಔಷಧಿಗಳು ಈ ಒಂದು ಕೇಂದ್ರದ ಮೂಲಕ ಸಿಕ್ಕತ್ತೆ. ಸುಮಾರು 300ರಷ್ಟು ಸರ್ಜಿಕಲ್ ಇನ್ಸ್ಟ್ರುಮೆಂಟ್ಸು ಕೂಡ ಇಲ್ಲಿ ಲಭ್ಯವಿರುತ್ತೆ. ಸಾಮಾನ್ಯವಾಗಿ ಇನ್ನು ಜನೌಷಧಿ ಒಂದು ಕೇಂದ್ರದ ಒಂದು ಯೋಜನೆಯಲ್ಲಿ ಎಲ್ಲಕ್ಕೂ ಕೂಡ ಸಬ್ಸಿಡಿ ಇದೆ. ಅದು ಒಂದು ಇಲ್ಲಿ ಸುಮಾರು ನಮ್ಮ ಫಲಾನುಭವಿಗೆ ಭಾಳ ಅನುಕೂಲ ಆಗುವಂಥದ್ದು. ಈ ಸಬ್ಸಿಡಿ ಮೂಲಕ ಎಲ್ಲ ರೀತಿ ಕಮ್ಮಿ ರೇಟಲ್ಲಿ ಎಲ್ಲ ಉತ್ಪನ್ನಗಳನ್ನು ಸಿಕ್ಕತ್ತೆ. ಅದರ ಜೊತೆಗೆ ಒಟ್ಟಾರೆ ಒಂದು ಸೇವಿಂಗ್ಸು ನಾವು ನೋಡೋಕ್ಕೆ ಹೋದರೆ ಸಮಸ್ತ ಭಾರತೀಯರಿಗೆ ಕಳೆದ 10 ವರ್ಷದಲ್ಲಿ ಸುಮಾರು 30,000 ಕೋಟಿ ರೂಪಾಯಿಗಳು ಸೇವಿಂಗ್ಸ್ ಆಗಿದೆ ಈ ಒಂದು ಸ್ಕೀಮ್ ಮೂಲಕ. ಸೊ ನಿಜವಾಗ್ಲೂ ಒಂದು ಒಳ್ಳೆ ಹಿತದೃಷ್ಟಿ, ಸಮಾಜದ ಹಿತದೃಷ್ಟಿಯಲ್ಲಿ ರೂಪಿಸಿರುವಂಥದ್ದು ಒಂದು ಯೋಜನೆ ಅಂದರೆ ಈ ಜನೌಷಧಿ ಕೇಂದ್ರಗಳು. ಒಂದು ಉದ್ಯೋಗನೂ ನೀಡುತ್ತೆ ಇಲ್ಲಿ ಸ್ಥಳೀಯರಿಗೆ, ಒಂದು ಒಳ್ಳೆ ವ್ಯಾಪಾರ ಅವ್ರಿಗೆ <clears throat> ಮುಂದುವರಿಲಿಕ್ಕೆ ಒಂದು ಅವಕಾಶ ಸಿಕ್ಕುತ್ತೆ. ಅದರ ಜೊತೆಗೆ ಜನರಿಗೂ ಕೂಡ ಫಲಾನುಭವಿಗಳಿಗೆ ಕಮ್ಮಿ ಒಂದು ರೇಟಲ್ಲಿ ಔಷಧಿನೂ ಕೂಡ ಸಿಕ್ಕತ್ತೆ. ಸೊ ಈ ಒಂದು ಜನೌಷಧಿ ದಿವಸ್, ಜನೌಷಧಿ ದಿನಾಚರಣೆಯ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ.